ಬಳ್ಳಾರಿ ನಗರದಲ್ಲಿಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್ ಚಾಲನೆ ನೀಡಿದರು. ಕೃಷಿ ಇಲಾಖೆ, ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಗಳ ನೋಡಲ್ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಇದೇ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು. ಬಳಿಕ ಸ್ವಾವಲಂಬಿ ಜೀವನ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಪ್ರತಿಜ್ಞೆ ಮಾಡುತ್ತೇವೆ. ಯಾವುದೇ ಕುರುಹುಗಳನ್ನು.
ನಮ್ಮ ಪ್ರಧಾನಿಯವರು
ಬಳಿಕ ವೈಎಂ ಸತೀಶ್, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಅನೇಕ ಯೋಜನೆಗಳ ಉಪಯೋಗವನ್ನು ಎಲ್ಲರೂ ಪಡೆಯಬೇಕು, ಈ ಮೂಲಕ ದೇಶದ ಅಭಿವೃದ್ಧಿಗೆ ಪಣತೊಡಬೇಕು ಎಂದರು.
ಒಂದನೇದು ಅದರಲ್ಲಿ. ಎರಡನೇದು, ನಿಮಗೆ ಎಲಿಜಿಬಲ್ ಇದ್ದರೆ ಯಾವ್ದಾರ ವೆಲ್ಫೇರ್ ಸ್ಕೀಮಲ್ಲಿ ಅದರಲ್ಲಿ ಇಮ್ಮಿಡಿಯೇಟಾಗಿ ಎನ್ರೋಲ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಇದೆ. ವೆಲ್ಫೇರ್ ಸ್ಕೀಮ್ ಸುಮಾರು ಇದ್ದಾವೆ, ಈ ಬುಕ್ಕೇ ಇದೆ ಒಂದು, ಅಷ್ಟು ವೆಲ್ಫೇರ್ ಸ್ಕೀಮ್ ಇದೆ. ನಿಮಗೆ ಯಾವ್ದಾರು ಎಲಿಜಿಬಲ್ ಆದರೆ ನೀವು ಅದನ್ನ ವೆಲ್ಫೇರ್ ಸ್ಕೀಮಲ್ಲಿ ತಗೊಂಡಿಲ್ಲ ಅಂದರೆ ಬೆನಿಫಿಟ್ಟು, ನೀವು ದಯವಿಟ್ಟು ಇಮ್ಮಿಡಿಯೇಟ್ ಆನ್ the spot ನೀವು ರಿಜಿಸ್ಟ್ರೇಷನ್ ಮಾಡಿ ನೀವು ಆ ಬೆನಿಫಿಟ್ ಸ್ಕೀಮಿಂದು ಲಾಭ ತಗೊಳ್ರಿ ಅಂತ ಈ ಗ್ಯಾರಂಟಿ ಈ ಈ ಗಾಡಿ ಬಂದಿದೆ, ವಿಕಸಿತ ಭಾರತ ಗಾಡಿ ಬಂದಿದೆ.
ನಾವು ಒಂದು ನೂರ ಮೂವತ್ತೈದು ಪರ್ಸೆಂಟೇಜ್
ಬಡತನ ನಿರ್ಮೂಲನಾ ಯೋಜನಾಧಿಕಾರಿ ದೇವರಾಜ್, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ರಾಜ್ಯದಲ್ಲಿ ನೋಂದಣಿ ಹಾಗೂ ಸಾಲ ನೀಡುವಲ್ಲಿ ಬಳ್ಳಾರಿ ನಗರ ಪಾಲಿಕೆ ಮೊದಲ ಸ್ಥಾನದಲ್ಲಿದೆ ಎಂದರು.
ಮಹಾನಗರ ಪಾಲಿಕೆಗಳಲ್ಲಿ ತಾವು ಮಾಹಿತಿಯನ್ನು ಪಡ್ಕೋಬಹುದು sir. We are number one. Ballari ಮಹಾನಗರ ಪಾಲಿಕೆಯವರು ಹೇಗೆ ಸಾಧ್ಯ ಆಯಿತು ಇಷ್ಟು ಪರ್ಸೆಂಟೇಜ್ ಮಾಡೋಕ್ಕೆ ಅಂತ ನಮ್ಮಿಂದ ಅದರ ಬಗ್ಗೆ ಪ್ರೆಸೆಂಟೇಷನ್ ಮಾಡಿಸಿ.
ಬೀದಿ ವ್ಯಾಪಾರಕ್ಕೆ ದುಡ್ಡು ತೊಗೊಂಡಿದ್ದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಸರಸ್ವತಿ, ಸಾಲ ಸೌಲಭ್ಯದಿಂದ ಹಣಕಾಸು ತೊಂದರೆ ಇಲ್ಲದೆ ಬೀದಿ ಬದಿ ವ್ಯಾಪಾರ ನಡೆಸಲು ಅನುಕೂಲವಾಗಿದೆ ಎಂದರು.
ಪರವಾಗಿಲ್ಲ, ಕಡಿಮೆ ಬಡ್ಡಿಲಿಂದ ಕೊಡ್ತಿದ್ದಾರೆ ಸರ್.
ಸ್ಟ್ಯಾಂಡಪ್ ಇಂಡಿಯಾಯಿಂದ ಹದಿಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದೀವಿ.
ಮತ್ತೋರ್ವ ಫಲಾನುಭವಿ ನವೀನ್ ಕುಮಾರ್, ಪ್ರಧಾನಮಂತ್ರಿಯವರ ಹಲವು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಸ್ವಾವಲಂಬಿಯಾಗಿ ಜೀವನ ನಡೆಸುತ್ತಿರುವುದಾಗಿ ತಿಳಿಸಿದರು.
ಆಸೆ ಇದೆ. ನೀವು ಕೊಟ್ಟಿರೋ ಹದಿಮೂರು ಲಕ್ಷದಿಂದ ಬಿಸ್ನೆಸ್ ಚಾಲೂ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ ಕೂಡ, ರನ್ನಿಂಗ್ ಆಗ್ತಾ ಇದೆ ಸಕ್ಸಸ್ಫುಲ್ಲಲ್ಲಿ.
ಆಮೇಲೆ ಪ್ರತಿಯೊಬ್ಬರು ಹಳ್ಳಿ
ಪಾಲಿಕೆ ಸದಸ್ಯೆ ಸುರೇಖ, ಮಹಿಳೆಯರು ಸ್ವಾವಲಂಬಿಗಳಾಗಲು ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ ಎಂದರು.
ಇನ್ನ ಅನೇಕ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಆಮೇಲೆ ಎಲ್ಲಾ ಜನರಿಗೂ ಮೆಡಿಸಿನ್, ಆರೋಗ್ಯ ದೃಷ್ಟಿ ಎಲ್ಲರಿಗೂ ಒಂದು ಉಚಿತವಾಗಿ ಅಂದ್ರೆ ಕಡಿಮೆ ರೇಟಿನಲ್ಲಿ ಔಷಧಗಳು ಸಿಗ್ಬೇಕಂತೇಳಿ ಜನರಿಗೆ ಔಷಧವನ್ನು ಕೂಡ ಎಲ್ರಿಗೂ ತರಿಸಿದ್ದಾರೆ.